ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. varun Aradya, varsha kaveri ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆದಂತ ಸ್ಟಾರ್ ಜೋಡಿ ಇವರು. ಟಿಕ್ಟಾಕ್ ಕಾಲದಲ್ಲೇ ಶುರುವಾದ ಇವರಿಬ್ಬರ ಮೋಡಿ ರೀಲ್ಸ್ ದುನಿಯಾದಲ್ಲಿ ಸಖತ್ ಸದ್ದು ಮಾಡಿತ್ತು. ಇವರಿಬ್ಬರು ಒಟ್ಟಿಗೆ ವಿಡಿಯೋ ಮಾಡಿದ್ರೆ ಲಕ್ಷ ಲಕ್ಷ ವ್ಯೂಸ್ ಪಡಿತಾ ಇತ್ತು. ವರುಣ್ ಮತ್ತು ವರ್ಷ ಅವರ ಕ್ಯೂಟ್ ಜೋಡಿಗೆ ಲಕ್ಷ ಲಕ್ಷ ಫಾಲೋವರ್ಸ್ ಕೂಡ ಹುಟ್ಕೊಂಡಿದ್ರು. ತಿಂಗಳಿಗೆ ಏನಿಲ್ಲ ಅಂದ್ರೂ ಎರಡರಿಂದ ಮೂರು ಲಕ್ಷ ಹಣ ಸಂಪಾದನೆ ಮಾಡಿದ್ರು. ಸುಮಾರು ಮೂರ್ನಾಲ್ಕು ವರ್ಷದಿಂದ ಲವ್ ಮಾಡ್ತಾ ಇದ್ದ ವರ್ಷ ಮತ್ತು ವರುಣ್ ಇನ್ನೇನು ಮದುವೆ ಆಗ್ತಾರೆ ಅಂತ ಎಲ್ಲರೂ ಮಾತನಾಡಿಕೊಂಡಿದ್ರು. ಅಷ್ಟರಾಗ್ಲಲ್ಲೇ ಈ ಜೋಡಿ ದೂರ ದೂರ ಆಗಿತ್ತು. ಮದುವೆ ಆಗೋದಿರ್ಲಿ, ಒಬ್ರಿಗೊಬ್ರು ಮುಖವನ್ನು ನೋಡದಷ್ಟರ ಮಟ್ಟಿಗೆ ದೂರ ಆಗಿದ್ರು. ಇದೀಗ ಇದೇ ಜೋಡಿ ಮತ್ತೆ ಸದ್ದು ಮಾಡೋದಕ್ಕೆ ಶುರುವಾಗಿದೆ. ಅದರಲ್ಲೂ ಅತ್ಯಂತ ಕೆಟ್ಟ ಸುದ್ದಿಗೆ ಈ ಜೋಡಿ ಸದ್ದು ಮಾಡ್ತಾ ಇದೆ. varun Aradya ವಿರುದ್ಧವೇ ವರ್ಷ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ನನ್ನ ಖಾಸಗಿ ಫೋಟೋ ವಿಡಿಯೋಗಳನ್ನ ವೈರಲ್ ಮಾಡೋದಾಗಿ ಬೆದರಿಕೆ ಹಾಕಿದ್ದಾರಂತೆ. ಅಷ್ಟೇ ಅಲ್ಲ, ಕೊಲೆ ಮಾಡೋದಾಗಿಯೂ ಬೆದರಿಕೆ ಹಾಕಿದ್ದಾರಂತೆ. ಹೀಗಂತ ಬೆಂಗಳೂರಿನ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇತ್ತ ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ಆತ varun Aradya ಎಸ್ಕೇಪ್ ಆಗಿದ್ದಾರೆ. ಹಾಗಾದ್ರೆ ಈ varun Aradya ಅವರ ಬೆತ್ತಲೆ ಫೋಟೋ ರಹಸ್ಯ ಬಯಲಾಗಿದೆ ಹೇಗೆ? ಅಷ್ಟಕ್ಕೂ ವರುಣ್ ಮತ್ತು ವರ್ಷ ದೂರ ದೂರ ಆಗಿದ್ಯಾಕೆ? ಇವರಿಬ್ಬರ ಹಿನ್ನೆಲೆ ಏನು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ವರುಣ್ ವಿರುದ್ಧ ವರ್ಷ ದಾಖಲಿಸಿರೋ ಎಫ್ಐಆರ್ನಲ್ಲಿ ಏನಿದೆ ಅನ್ನೋದನ್ನ ಮೊದಲು ಹೇಳ್ಬಿಡ್ತೀವಿ, ಆಮೇಲೆ ಬೇರೆ ವಿಷಯಕ್ಕೆ ಬರ್ತೀವಿ. ಸಾಮಾಜಿಕ ಜಾಲತಾಣವಾದ ಇನ್ಸ್ಟಾಗ್ರಾಮ್ನಲ್ಲಿ ನಾನು ಅಡ್ವರ್ಟೈಸಿಂಗ್ ಕೆಲಸ ಮಾಡಿಕೊಂಡಿದ್ದು. ಎರಡು ಸಾವಿರದ ಹತ್ತೊಂಬತ್ತರ ಮಾರ್ಚ್ ಮೂವತ್ತರಂದು ಸೀರಿಯಲ್ ನಟ ಯೂಟ್ಯೂಬರ್ varun Aradya ಅನ್ನೋ ವ್ಯಕ್ತಿ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಆದರು. ಮೊದಲು ಹಾಯ್ ಬಾಯ್ ಅಂತ ಶುರುವಾದ ಇವರ ಸ್ನೇಹ ಪ್ರೀತಿಗೆ ತಿರುಗೋದಕ್ಕೆ ತುಂಬ ಟೈಮ್ ಹಿಡಿಲಿಲ್ಲ. ಕೊನೆಗೆ ನಾಲ್ಕು ವರ್ಷಗಳಿಂದ ಜೀವಕ್ಕೆ ಜೀವ ಅನ್ನೋ ರೀತಿ ಪ್ರೀತಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಮಧ್ಯೆ varsha kaveri ಮತ್ತು varun Aradya ಸಾವಿರಾರು ವಿಡಿಯೋ ಮಾಡಿದ್ರು. ಎಲ್ಲ ವಿಡಿಯೋದಲ್ಲೂ ಇವರಿಬ್ಬರ ಜೋಡಿ ಸಖತ್ ಕ್ಯೂಟ್ ಆಗಿ ಕಾಣಿಸ್ಕೊಂಡಿತ್ತು. ಆಗಲೇ ಎಲ್ರಿಗೂ ಗೊತ್ತಾಗಿತ್ತು ಇವರಿಬ್ರು ಲವ್ನಲ್ಲಿ ಬಿದ್ದಿದ್ದಾರಂತ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಪರಿಚಯವಾದ ನಾಲ್ಕೈದು ತಿಂಗಳ ನಂತರ ವರ್ಷ ಮತ್ತು ವರುಣ್ ಪರಸ್ಪರ ಭೇಟಿಯಾಗ್ತಾರೆ. ಈ ವೇಳೆ ತಿಳಿದೋ ಅಥವಾ ತಿಳಿಯದೆಯೋ ವರ್ಷ ಅವರ ಖಾಸಗಿ ಫೋಟೋ ಮತ್ತು ವಿಡಿಯೋಗಳನ್ನು ತನ್ನ ಮೊಬೈಲ್ನಲ್ಲಿ ತೆಗೆದುಕೊಂಡಿದ್ದ. ಆಗ ಪ್ರೀತಿಯ ಗುಂಗಲ್ಲಿ ಬಿದ್ದ ಕಾರಣ ಇದ್ಯಾವುದೂ ಮ್ಯಾಟರ್ ಆಗಲೇ ಇಲ್ಲ. ಆತ್ಮೀಯರೇ, ಇದೆಲ್ಲ ಆಗಿ ಸುಮಾರು ವರ್ಷಗಳ ನಂತರ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈನಲ್ಲಿ ವರ್ಷ ಅಕಸ್ಮಾತ್ ಆಗಿ varun Aradya ಅವರ ಫೋನ್ ನೋಡ್ತಾರೆ. ಆಗ ಈತ ಮತ್ತೊಂದು ಹುಡುಗಿ ಜೊತೆಗಿದ್ದ ಖಾಸಗಿ ಫೋಟೋ ಮತ್ತು ವಿಡಿಯೋ ಕಣ್ಣಿಗೆ ಬೀಳುತ್ತೆ. ವರುಣ್ ಅಫೇರ್ ಬಗ್ಗೆ ತಿಳಿದು ಪ್ರಶ್ನೆ ಮಾಡಿದಾಗ ಅಫೇರ್ ವಿಷಯವನ್ನ ಎಲ್ಲಿ ಹೇಳಬಾರ್ದು, ಹೇಳಿದ್ರೆ ನಿನ್ನ ವೈಯಕ್ತಿಕ ಫೋಟೋ ಮತ್ತು ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡ್ತೀನಿ ಅಂತ ಬೆದರಿಕೆ ಹಾಕಿದ್ನಂತೆ. ಕೊನೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ ಹತ್ತರಂದು ವರುಣ್ ವಾಟ್ಸಾಪ್ ನಂಬರ್ನಿಂದ ವರ್ಷ ಅವರ ವಾಟ್ಸಪ್ ನಂಬರ್ಗೆ ಖಾಸಗಿ ಅಶ್ಲೀಲ ಫೋಟೋವನ್ನ ಕಳಿಸ್ತಾನೆ. ಇದನ್ನ ನೋಡಿ ಒಂದು ಕ್ಷಣ ಶಾಕ್ ಆಗಿ ಹೋಗ್ತಾರೆ. ಈ ರೀತಿ ಯಾಕೆ ಮಾಡ್ತೀಯಾ ಅಂತ ಕೇಳಿದ್ದಕ್ಕೆ ತನ್ನ ಹತ್ತಿರ ಇನ್ನೂ ಹಲವಾರು ಖಾಸಗಿ ಫೋಟೋ ಮತ್ತು ವಿಡಿಯೋ ಇದೆ, ಅವುಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡೋದಾಗಿ ಬೆದರಿಕೆ ಹಾಕಿ ಅವಾಚ್ಯ ಶಬ್ದಗಳಿಂದ ಬೈದು ನನ್ನ ದೇಹದ ಅಂಗಾಂಗಗಳ ಬಗ್ಗೆ ನಿಂದಿಸಿದ್ದಾನೆ. ಇಷ್ಟೇ ಆದ್ರೆ ಪರವಾಗಿಲ್ಲ, ಮುಂದೆ ನೀನು ಏನಾದ್ರೂ ಯಾರನ್ನಾದ್ರೂ ಮದುವೆಯಾದ್ರೆ ನಿನ್ನನ್ನ ಸಾಯಿಸ್ತೀನಿ, ಆತನನ್ನು ಸಾಯಿಸ್ತೀನಿ ಅಂತ ಬೆದರಿಕೆ ಹಾಕಿದ್ದಾನೆ ಅಂತ ಆರೋಪಿಸಲಾಗಿದೆ. ಆತ್ಮೀಯರೇ, ಈ ಎಲ್ಲ ಘಟನೆ ನಡೆದಿರೋದು ಎರಡು ಸಾವಿರದ ಹತ್ತೊಂಬತ್ತರ ಮೇಯಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಸೆಪ್ಟೆಂಬರ್ವರೆಗೆ. ಇದೆಲ್ಲ ಆಗಿ ಒಂದು ವರ್ಷ ಆಗಿದೆ. ಇಷ್ಟು ದಿನ ಇಲ್ಲದ್ದು ಈಗ ಯಾಕೆ ಅನ್ನೋ ಪ್ರಶ್ನೆ ಎದ್ದಿದೆ. ಇದಕ್ಕೂ ವರ್ಷ ಸ್ಪಷ್ಟನೆ ನೀಡಿದ್ದಾರೆ. ನಾನೆಲ್ಲಿ ಧ್ವನಿ ಎತ್ತಿದ್ರೆ ಏನ್ ಮಾಡ್ತಾನೋ ಅನ್ನೋ ಭಯದಲ್ಲಿ ಇಷ್ಟು ದಿನ ಸುಮ್ಮನಿದ್ದೆ. ಇದು ಯಾವಾಗ ಮಿತಿ ಮೀರಿತೋ ಈಗ ದೂರು ನೀಡಿದ್ದೇನೆ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಆತ್ಮೀಯರೇ, ನಟ ವರುಣ್ ಮತ್ತು ವರ್ಷ ಮಧ್ಯೆ ಬ್ರೇಕಪ್ ಆದಾಗ ತುಂಬಾ ಜನ ತುಂಬಾ ರೀತಿ ಮಾತನಾಡಿದ್ರು. ಈ ಟೈಮ್ನಲ್ಲಿ ವರ್ಷ ಕೇರಳದ ವಯನಾಡ್ನಲ್ಲಿದ್ರಂತೆ. ಜೀವನವೇ ಸಾಕು ಅನ್ನೋ ನಿರ್ಧಾರಕ್ಕೂ ಬಂದಿದ್ರಂತೆ. ಆದ್ರೆ ಆಗ ಬದುಕಿನ ಪಾಠ ಮಾಡಿದ್ದೆ ವರ್ಷ ಅವರ ಸ್ನೇಹಿತರು ಹಾಗೂ ಪೋಷಕರು. ಒಂದು ವೇಳೆ ವರ್ಷ ಅವರ ಸ್ನೇಹಿತರು ಧೈರ್ಯ ಹೇಳದೇ ಇದ್ದಿದ್ರೆ ಇವತ್ತು ಏನಾಗ್ತಾ ಇದ್ರೋ ಏನೋ. ಅದೇನೇ ಇರಲಿ, ಪ್ರೀತಿಯ ಮತ್ತಲ್ಲಿ ಮೈ ಮರೆತವರಿಗೆ ಈಗ ಜೀವದ ಕುತ್ತು ಬಂದಿದೆ. ಸ್ಟಾರ್ ಅನ್ನೋ ಅಹಂನಲ್ಲಿದ್ದ ವರುಣ್ ಈಗ ಜೈಲು ಸೇರುವಂತಾಗಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.